ಹಾಯ್ ಎಲ್ಲರಿಗೂ ನಮಸ್ತೆ. So welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ರಿಗೂ ಕೂಡ ಶಾಕ್ ಅಂತ ಹೇಳ್ಬೋದು. ಸೊ ಏನಪ್ಪ ಶಾಕ್ ಅಂದ್ರೆ, ನಿಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿ ಅಂದ್ರೆ ವಯಸ್ಸಾದವರು ಇದ್ರೆ, ಪಿಂಚಣಿಯನ್ನ ಪಡಿತಾ ಇದ್ರೆ, ಸೊ ತಿಂಗಳಿಗೆ ಏನ್ ಪಿಂಚಣಿ ಬರುತ್ತಲ್ವಾ, ಸೊ ಅಂತ ಒಂದು ಪಿಂಚಣಿ ಪಡೆಯುತ್ತಿರುವಂತಹ ಎಲ್ಲಾ ಒಂದು ವಯಸ್ಸಾದವರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಪಿಂಚಣಿ ಬಂದ್, ಹಾಗಾದ್ರೆ ಬಂದ್ ಆಗೇ ಬಿಡ್ತಾ? ಯಾವಾಗಿಂದ ಬಂದಾಗುತ್ತೆ? ಸೊ ಯಾಕೆ ಬಂದ್ ಆಗ್ತಾ ಇದೆ? ಇನ್ನು ಪಿಂಚಣಿಯನ್ನ ಪಡಿಬೇಕು ಅಂದ್ರೆ ನಾವು ಮತ್ತೆ ಏನ್ ಕೆಲಸ ಮಾಡ್ಬೇಕು, ಯಾಕೆ ಬಂದ್ ಮಾಡ್ತಾ ಇದ್ದಾರೆ ಅಂತ ಎಲ್ಲರ ತಲೆಯಲ್ಲೂ ಒಂದು ಗೊಂದಲ ಶುರುವಾಗ್ಬಿಟ್ಟಿದೆ, ಓಕೆನಾ? ಸೊ ಹಾಗಾದ್ರೆ ನೀವು ನವೆಂಬರ್ 30ರೊಳಗಾಗಿ ಈ ಒಂದು ಕೆಲಸ ಮಾಡಿಲ್ಲ ಅಂದ್ರೆ ನಿಮ್ದು ಕೂಡ ಪಿಂಚಣಿ ರದ್ದಾಗುತ್ತೆ. ಸೊ ಯಾಕೆ ರದ್ದಾಗುತ್ತೆ? ಹಾಗಾದ್ರೆ ನೀವು ನವೆಂಬರ್ 30ರೊಳಗಾಗಿ ಏನೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ಅವ್ರಿಗೆ ಸಲ್ಲಿಸಬೇಕು, ಸೊ ಹೇಗೆ ಸಲ್ಲಿಸಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ. ಸೊ ಹೀಗೆ ನನ್ನ ಚಾನಲ್ ಅನ್ನ ನೋಡ್ತಾ ಇರಿ, ಹಾಗೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಶುರು ಮಾಡೋಣ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಮನೆಯಲ್ಲೂ ಪಿಂಚಣಿಯನ್ನ ಪಡಿತಾ ಇದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಪಡಿತಾ ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ, ಓಕೆನಾ? ಸೊ ಮೊದಲಿಗೆ ಶುರು ಮಾಡೋಣ. ಸೊ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಈಗಾಗಲೇ ಎಲ್ಲರಿಗೂ ಕೂಡ ವಯಸ್ಸಾದವರಿಗೆ 1,000 ರೂಪಾಯಿ ಏರಿಕೆ ಮಾಡಿದ್ದಾರೆ. ಅಂದ್ರೆ 2000 ಪಿಂಚಣಿ ಬರೋದಿದ್ರೆ 2100, 2000 ಈ ರೀತಿ 100 ರೂಪಾಯಿ, 200 ರೂಪಾಯಿ ಈ ರೀತಿ ಒಂದೊಂದ್ ಕಡೆ 1000 ರೂಪಾಯಿ ಸಹಿತ ಜಾಸ್ತಿ ಮಾಡಿದ್ದಾರೆ, ಓಕೆನಾ, ಒಂದೊಂದು ರಾಜ್ಯದಲ್ಲಿ. ಸೊ ಈಗ ಅದೇ ರೀತಿ ಪಿಂಚಣಿ ಪಡೆಯುತ್ತಿರುವವರಿಗೆ ಒಂದು ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ, ಓಕೆನಾ? ಸೊ ಈಗ ಅಂಗವಿಕಲರಾಗಿರಬಹುದು, ವಯಸ್ಸಾದವರಾಗಿರ್ಬೋದು, ಸೊ ಎಲ್ಲರೂ ಕೂಡ ತಿಂಗಳು ತಿಂಗಳಿಗೆ ಪಿಂಚಣಿಯನ್ನ ಪಡಿತಾ ಇದ್ದೀರಿ. ಸೊ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಪಿಂಚಣಿ ಸರ್ಕಾರ ಕೊಡ್ತಾನೆ ಇದೆ. ಸೊ ಇದ್ರ ಮಧ್ಯೆ ಈಗ ಏನಾಗ್ತಾ ಇದೆ ಅಂದ್ರೆ, ನವೆಂಬರ್ 30ರೊಳಗಾಗಿ ಈ ಕೆಲಸ ಮಾಡಿಲ್ಲ ಅಂದ್ರೆ ರದ್ದಾಗುತ್ತೆ ಅಂತ ಎಲ್ಲಾ ಕಡೆ ಸುದ್ದಿ ಹರಿದಾಡ್ತಿದೆ. ಸೊ ಇದು ನಿಜಾನಾ? ಎಸ್, ಇದು ನಿಜ. ನವೆಂಬರ್ 30ರೊಳಗಾಗಿ ನೀವು ಈ ಒಂದು ಸರ್ಟಿಫಿಕೇಟ್ ಸರ್ಕಾರಕ್ಕೆ ಸಲ್ಲಿಸಿಲ್ಲ ಅಥವಾ ನೀವು ಪಿಂಚಣಿ ಪಡಿತಿರುವಲ್ಲಿ ಸಲ್ಲಿಸಿಲ್ಲ ಅಂದ್ರೆ ನಿಮ್ದು ಕೂಡ ರದ್ದಾಗುತ್ತೆ. ಸೊ ಏನಪ್ಪಾ ಆ ಒಂದು ಪಿಂಚಣಿ ಸಲ್ಲಿಸಬೇಕು ನಾವು ನವೆಂಬರ್ 30ರೊಳಗಾಗಿ ಒಂದು ಡಾಕ್ಯುಮೆಂಟು ಅಂದ್ರೆ, ನೀವು ಈಗಾಗಲೇ ಕೊಟ್ಟಿರ್ತೀರಾ, ಫಾರ್ ಎಕ್ಸಾಂಪಲ್ ಆಧಾರ್ ಕಾರ್ಡ್ ಕೊಟ್ಟಿರ್ತೀರಾ, ನಿಮ್ಮ ಒಂದು ವಯಸ್ಸಿನ ಪುರಾವೆ ಕೊಟ್ಟಿರ್ತೀರಾ, ಹಾಗೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಕೊಟ್ಟಿರ್ತೀರಾ. ಸೊ ಎಲ್ಲವೂ ಕೂಡ ಡಾಕ್ಯುಮೆಂಟ್ಸ್ ಕೊಟ್ಟು ನೀವು ಅಪ್ಲೈ ಮಾಡಿ ನೀವು ಪಿಂಚಣಿಯನ್ನ ಪಡಿತಾ ಇರ್ತೀರಾ. ಸೊ ಈಗ ನವೆಂಬರ್ 30ರೊಳಗಾಗಿ ನೀವು ಏನ್ ಕೆಲಸ ಮಾಡಬೇಕು ಅಂದ್ರೆ, ಜೀವನ್ ಪ್ರಮಾಣ ಪತ್ರ ಅಂತ. ಸೊ ನಾವು ಜೀವಂತವಾಗಿದ್ದೀವಿ ಅನ್ನೋದಕ್ಕೆ ಒಂದು ಪ್ರಮಾಣ ಪತ್ರ ಕೊಡ್ತಾರೆ. ಸೊ ಆ ಒಂದು ಪ್ರಮಾಣ ಪತ್ರವನ್ನ ವರ್ಷ ವರ್ಷ ನೀವು ಸರ್ಕಾರಕ್ಕೆ ಸಲ್ಲಿಸಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ಎಲ್ಲಿ ಪಿಂಚಣಿ ಪಡಿತಾ ಇರ್ತೀರವ, ಸೊ ಹೇಗೆ ಅಪ್ಲಿಕೇಶನ್ ಹಾಕಿರ್ತೀರಲ್ವಾ, ಸೊ ಅಲ್ಲಿ ನೀವು ಸಲ್ಲಿಸಬೇಕಾಗುತ್ತೆ. ಸೊ ನೀವು ಪಿಂಚಣಿ ಪಡೆಯುತ್ತಿರುವವರು ಜೀವನ್ ಪ್ರಮಾಣ ಪತ್ರವನ್ನ ಸಲ್ಲಿಸಿಲ್ಲ ಅಂದ್ರೆ ಅಂತವರ ಒಂದು ಪಿಂಚಣಿಯನ್ನ ರದ್ದು ಮಾಡ್ತಾ ಇದ್ದಾರೆ. ನವೆಂಬರ್ 30ರ ಮೇಲೆ ರದ್ದು ಮಾಡ್ತಾ ಇದ್ದಾರೆ. ನವೆಂಬರ್ 30ರೊಳಗಾಗಿ ನೀವು ಸಲ್ಲಿಸಿದ್ರೆ ನಿಮ್ದು ಕಂಟಿನ್ಯೂಸ್ ಆಗಿ ಮತ್ತೆ ತಿಂಗಳು ತಿಂಗಳು ಪಿಂಚಣಿ ಬರುತ್ತೆ. ನೀವು ಸಲ್ಲಿಸಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಪಿಂಚಣಿ ಬರಲ್ಲ ಅಂತ ಹೇಳಿದ್ದಾರೆ. ಸೊ ನೀವು ವಯಸ್ಸಾದವರಾಗಿರಿ, ಅಂಗವಿಕಲರಾಗಿರಿ, ಸೊ ಯಾರೇ ಆಗಿರಿ, ಯಾರೆಲ್ಲ ಪಿಂಚಣಿ ಪಡಿತಾ ಇದ್ದೀರಲ್ವಾ, ಸೊ ಎಲ್ರಿಗೂ ಕೂಡ ಬರುತ್ತೆ ಇದು. ಒಂದು ವಿಧವಾ ಪಿಂಚಣಿ ಆಗಿರಬಹುದು, ಒಂದು ವಯಸ್ಸಾದವ್ರ ಪಿಂಚಣಿ ಆಗಿರ್ಬೋದು, ಸೊ ಎಲ್ಲಾ ಪಿಂಚಣಿಯವ್ರಿಗೂ ಕೂಡ ಇದು ಅನ್ವಯಿಸುತ್ತೆ. ಯಾರೆಲ್ಲ ಜೀವನ್ ಪ್ರಮಾಣ ಪತ್ರ ಕೊಡ್ತೀರಲ್ವಾ, ಸೊ ಅಂತವರಿಗೆ ಮಾತ್ರ ಮುಂದುವರಿಸ್ತೀವಿ ಅಂತ ಸರ್ಕಾರ ಹೇಳಿದ್ದಾರೆ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಈಗ ವಯಸ್ಸಾದವರು ಅಪ್ಲಿಕೇಶನ್ ಅನ್ನ ಹಾಕಿ ದುಡ್ಡನ್ನ ಪಡಿತಾ ಇರ್ತಾರೆ. ಸೊ ಅವರು ಯಾವ್ದೋ ಒಂದು ರೀಸನ್ಗೆ ಡೆತ್ ಆಗಿರ್ತಾರೆ. ಆದ್ರೆ ಅವ್ರ ಮನೆಯವ್ರು ಏನ್ ಮಾಡಿರ್ತಾರೆ ಅಂದ್ರೆ ಸರ್ಕಾರಕ್ಕೆ ಡೆತ್ ಸರ್ಟಿಫಿಕೇಟ್ ಕೊಟ್ಟು ಅವ್ರದ್ದು ಕ್ಲೋಸ್ ಮಾಡ್ಸಿರಲ್ಲ, ಹಾಗೆ ಬಿಟ್ಟಿರ್ತಾರೆ, ಹಾಗೆ ಪಡೆದುಕೊಳ್ತಾ ಇರ್ತಾರೆ. ಸೊ ಈ ರೀತಿ ವಂಚನೆ ನಡೀತಾ ಇರೋದ್ರಿಂದ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ವರ್ಷ ವರ್ಷಕ್ಕೂ ನೀವು ಜೀವಂತವಾಗಿದ್ದೀರಾ ಅನ್ನೋದಕ್ಕೆ ಜೀವನ್ ಪ್ರಮಾಣ ಪತ್ರ ಸಲ್ಲಿಸಬೇಕು ಅಂತ ರೂಲ್ಸ್ ಅನ್ನ ತಂದಿದ್ದಾರೆ. ಸೊ ಅದನ್ನು ಕೂಡ ನೀವು ವರ್ಷ ವರ್ಷ ಆ ಸರ್ಟಿಫಿಕೇಟ್ ಕೊಟ್ರೆ ಮಾತ್ರ ನಿಮಗೆ ತಿಂಗಳ ತಿಂಗಳಿಗೆ ಪಿಂಚಣಿ ಬರುವಂತದ್ದು, ಓಕೆನಾ? ಸೊ ಈ ಒಂದು ಪ್ರಮಾಣ ಪತ್ರವನ್ನ ನೀವು ಸಲ್ಲಿಸಿದ್ರೆ, ಹಾಗೇನೆ ನಿಮ್ಮ ಒಂದು eKYC ಆಗಿರಬಹುದು ಅಥವಾ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರ್ಬೋದು, ಸೊ ಎಲ್ಲವೂ ಕೂಡ ಸರಿ ಮಾಡ್ಕೊಂಡ್ರೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ನೀವು ಆಕ್ಟಿವ್ ಆಗಿ ಇಟ್ಕೊಂಡ್ರೆ, ನೀವು ಅಲ್ಲಿ ನಿಮ್ಮ ಬ್ಯಾಂಕ್ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ನೀವು ಏನಾದ್ರೂ ಆಕ್ಟಿವ್ ಆಗಿಲ್ಲ ನಿಮ್ದು ಅಂತಂದ್ರೆ ಹೋಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹೋಗಿ ಅದೆಲ್ಲ ಆಕ್ಟಿವ್ ಮಾಡ್ಕೊಂಡು ನೀವು ಮುಂದುವರಿಸಬಹುದು. ಹಾಗೆ ಈ ಒಂದು ಜೀವನ್ ಪ್ರಮಾಣ ಪತ್ರವನ್ನು ಕೂಡ ಸಲ್ಲಿಸಿ ನಿಮ್ಮ ಒಂದು ಪಿಂಚಣಿಯನ್ನ ಮುಂದುವರಿಸಬಹುದು, ಓಕೆನಾ? ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ, ಈ ಒಂದು ಇನ್ಫಾರ್ಮೇಶನ್ ಅನ್ನ ಎಲ್ರಿಗೂ ಕೂಡ ತಲುಪಿಸಿ ಅಂತ ಹೇಳ್ತೀನಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ಸೊ ಯಾರಿಗೆಲ್ಲ ಗೊತ್ತಿಲ್ಲ, ಸೊ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಜಾಸ್ತಿ ಟೈಮ್ ಇಲ್ಲ ನಿಮ್ಗೆ, ಓನ್ಲಿ 1 ವೀಕ್ ಅಂತ ಹೇಳ್ಬೋದು ಅಷ್ಟೇ. ಒಂದ್ ವಾರದಲ್ಲೇ ನೀವು ಸಲ್ಲಿಸಬೇಕಾಗತ್ತೆ, ಓಕೆನಾ? ಸೊ ಎಲ್ರಿಗೂ ಕೂಡ ಈ ವಿಡಿಯೋ ತಲುಪೋ ಹಾಗೆ ಮಾಡಿ. ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಏನಾದ್ರೂ ಇನ್ಫಾರ್ಮೇಶನ್ ಬೇಕು, ಯಾವ್ದಾದ್ರು ಸರ್ಕಾರಿ ನ್ಯೂಸ್ ಬಗ್ಗೆ ಆಗಿರ್ಬೋದು, ಯಾವ್ದಾದ್ರು ಒಂದು ಯೋಜನೆ ಬಗ್ಗೆ ಆಗಿರ್ಬೋದು, ಸೊ ನಿಮ್ಗೆ ಏನಾದ್ರೂ ಬೇಕು ಅನ್ನೋದಾದ್ರೆ ಯಾವ್ದಾದ್ರು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಗಿರ್ಬೋದು, ಸೊ ನಿಮ್ಗೆ ಯಾವ್ದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡ್ತೀನಿ, ಓಕೆನಾ? ಸೊ ಹಾಗೆ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಎಲ್ಲರೂ ನನ್ನ ಚಾನಲ್ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.